ಹಾಯ್ ಎಲ್ರಿಗೂ ನಮಸ್ಕಾರ. ನಿಮಗೆ ಏನಾದರೂ ಕ್ಯಾಲ್ಶಿಯಂ ಕೊರತೆ ಇದೆನಾ? ಟ್ಯಾಬ್ಲೆಟ್ ಏನಾದರೂ ತೊಗೊತಿದ್ದೀರಾ? ಕೈಕಾಲು ತುಂಬ ನೋವು ಬರ್ತಾ ಇದೆನಾ? ಹಾಗಾದರೆ ಚಿಂತೆನೇ ಮಾಡಬೇಡಿ. ಈ ಸಜ್ಜೆ ಉಂಡೆ ಮಾಡಿಕೊಂಡು ಇವತ್ತಿನಿಂದನೇ ತಿನ್ನೋಕೆ ಸ್ಟಾರ್ಟ್ ಮಾಡಿ. ಆ ಕಾಲು ನೋವು ಇರೋದಿಲ್ಲ, ಕ್ಯಾಲ್ಶಿಯಂ ಕೊರತೆನೂ ಇರೋಲ್ಲ. ಈ ಸಜ್ಜೆಯಲ್ಲಿ ಅಷ್ಟೊಂದು ಕ್ಯಾಲ್ಶಿಯಂ ನಮಗೆ ಸಿಗುತ್ತೆ. ಎಲ್ಲ ಸಿರಿಧಾನ್ಯಗಳಿಗಿಂತ ಜಾಸ್ತಿ ಕ್ಯಾಲ್ಶಿಯಂ ಇರೋದು ಈ ಸಜ್ಜೆಯಲ್ಲೇ. ಸಜ್ಜೆ ತಿನ್ನೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಸಿಂಪಲಾಗಿ ಉಂಡೆ ಮಾಡ್ಕೊಳ್ಳೋದಕ್ಕೆ ತುಂಬ ಕಡಿಮೆ ಪದಾರ್ಥಗಳು ಬಳಸ್ಕೊಂಡು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಒಂದು ಸ್ವಲ್ಪ ಕರಗಿಸ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಸಜ್ಜೆ, ಕಾಲು ಕಪ್ಪಷ್ಟು ಎಳ್ಳು, ಮುಕ್ಕಾಲು ಕಪ್ಪಷ್ಟು ಒಣ ಕೊಬ್ಬರಿ, ಒಂದು ಸ್ವಲ್ಪ ಫ್ಲೇವರಿಗೆ ನಾನು ಒಂದು ಐದರಿಂದ ಆರು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿಗೆ ಒಂದು ಸ್ವಲ್ಪ ನಾವು ಸಜ್ಜೆಯನ್ನು ಸೇರಿಸ್ಕೊಳ್ಳೋಣ. ಸಜ್ಜೆ ಆಗಿನ ಕಾಲದಲ್ಲೆಲ್ಲ, ಇವಾಗಲೂ ಕೆಲವೊಂದು ಹಳ್ಳಿಗಳಲ್ಲಿ ಸಜ್ಜೆ ರೊಟ್ಟಿ ಮಾಡ್ತಾ ಇರ್ತಾರೆ. ಅವರೆಲ್ಲ ತುಂಬ ಹೆಲ್ತಿಯಾಗಿರ್ತಾರೆ ನೋಡಿ. ತುಂಬಾ ಬೆನಿಫಿಟ್ ಇದೆ, ಸ್ಕಿನ್ಗಂತೂ ಒಳ್ಳೆಯದು ಇದು. ಆಮೇಲೆ ಇವಾಗಂತೂ ತುಂಬಾ ಚಳಿ ಇದೆ ಅಲ್ವಾ, ಚಳಿಗಂತೂ ತುಂಬಾ ಮಕ್ಕಳಿಗೆ ಒಳ್ಳೆಯದು, ನಮಗೂ ಅಷ್ಟೇ ತುಂಬಾ ಒಳ್ಳೆ ಸಿರಿಧಾನ್ಯ ಅಂತಲೇ ಹೇಳ್ಬೋದು ಸಜ್ಜೆ. ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದರೆ ಈ ಥರ ಒಂದು ಉಂಡೆ ಮಾಡಿಕೊಂಡು, ಬೆಲ್ಲದಲ್ಲೂ ಅಷ್ಟೇ ಐರನ್ ಜಾಸ್ತಿ ಇರುತ್ತೆ. ಆಮೇಲೆ ಸಜ್ಜೆ ಸಜ್ಜೆ ಅಂತೂ ತುಂಬಾ ಒಳ್ಳೆಯದು. ಇವಾಗ ನಾನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ತುಂಬ ಹೊತ್ತು ಏನು ಫ್ರೈ ಮಾಡೋದು ಬೇಡ. ಒಂದು ಮಿಕ್ಸಿ ಜಾರಿಗೆ ನಾನು ತಣ್ಣಗಾಗಿದ ಮೇಲೆ ಸಜ್ಜೆನ ಹಾಕ್ಕೊಂಡಿದ್ದೀನಿ. ಇವಾಗ ಲೈಟಾಗಿ ಎಳ್ಳು ಒಣ ಕೊಬ್ಬರಿನೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಐದರಿಂದ ಆರು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿಬಿಟ್ಟು ಅಷ್ಟೇ. ಇವಾಗ ಚೆನ್ನಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ ನೋಡಿ. ಪೌಡ್ರಾಗಿ ಮಾಡ್ಕೊಂಡು ಮಾಡ್ಕೊಬೇಕು ಇದು, ಯಾಕಂದರೆ ಸಜ್ಜೆ ತುಂಬ ಗಟ್ಟಿಯಾಗಿರುತ್ತೆ. ಹಾಗಾಗಿಬಿಟ್ಟು ನೈಸಾಗಿ ಪೌಡ್ರು ಮಾಡಿಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಮಕ್ಕಳಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಡೈಲಿ ಹಾಲು ಕುಡಿಯಲ್ಲ ಅನ್ನೋ ಮಕ್ಕಳಿಗೆ, ಹಾಲಲ್ಲಿ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಹಾಲಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಹಾಲು ಕುಡಿಯಲ್ಲ ಅನ್ನೋ ಮಕ್ಕಳಿಗೆ ಈ ಥರದ್ದು ಒಂದು ಉಂಡೆ ಮಾಡಿಕೊಟ್ರು ಸಾಕು, ಆರಾಮಾಗಿ ಕ್ಯಾಲ್ಶಿಯಂ ಸಿಕ್ಬಿಡುತ್ತೆ. ನಮಗೂ ಅಷ್ಟೇ ಕ್ಯಾಲ್ಶಿಯಂ ಕಡಿಮೆ ಆಯಿತು ಅಂದರೆ ಸೊಂಟ ನೋವು, ಕೈಕಾಲು ನೋವು ಅಂತೂ ಜಾಸ್ತಿ ಕಾಡ್ತಾ ಇರುತ್ತೆ. ಡೈಲಿ ಈ ಒಂದು ಸಜ್ಜೆ ಉಂಡೆ ತಿನ್ಕೊಂಡು ಬಂದರೆ ಆ ನೋವೇ ನಮಗೆ ಇರೋದಿಲ್ಲ. ಒಮ್ಮೆ ಟ್ರೈ ಮಾಡಿ. ಇವಾಗ ನೋಡಿ, ನಾನೊಂದು ಮಿಕ್ಸಿಂಗ್ ಬೌಲಿಗೆ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಡಿರುವಂಥ ಸಜ್ಜೆ ಪೌಡ್ರು, ಆಮೇಲೆ ಒಣ ಕೊಬ್ಬರಿ, ಎಳ್ಳು, ಇದು ಒಂದು ಸ್ವಲ್ಪ ಟೇಸ್ಟಿಗೆ ನಾನು ಹಾಕ್ಕೊಂಡಿದ್ದೀನಿ. ಹಾಗಾಗಿಬಿಟ್ಟು ನಿಮಗೆ ಯಾವ ಥರ ಡ್ರೈ ಫ್ರೂಟ್ಸ್ ಏನಾದರೂ ಬೇಕು ಅಂದ್ರೂ ಸೇರಿಸ್ಕೊಬೋದು ಇದರೊಟ್ಟಿಗೆ. ನಾನು ಇಷ್ಟೇ ಹಾಕ್ಕೊಂಬಿಟ್ಟು ಇವಾಗ ಬೆಲ್ಲ ಪಾಕ ಮಾಡಿಟ್ಕೊಂಡಿದ್ದೆ, ಸೋದಿಸ್ಕೊತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ತುಂಬ ಗಲೀಜಿರುತ್ತೆ. ಹಾಗಾಗಿಬಿಟ್ಟು ಬೆಲ್ಲ ಸೋದಿಸ್ಕೊಂಡು ಬಿಸಿ ಬಿಸಿ ಇರಬೇಕಾದ್ರೇ ಈ ಥರ ಉಂಡೆ ಕಟ್ಕೊಂಡ್ರೆ ಆಯಿತು. ತುಂಬ ಹೆಲ್ದಿಯಾಗಿ ಕ್ಯಾಲ್ಶಿಯಂ ಇರುವಂಥ ಒಂದು ಸಜ್ಜೆ ಉಂಡೆ ರೆಡಿ ಆಗುತ್ತೆ. ಡೈಲಿ ಒಂದೊಂದು ಉಂಡೆ ತಿನ್ನೋದ್ರಿಂದ ನಮಗೆ ಕೈಕಾಲು ಸೊಂಟ ನೋವು ಯಾವುದೂ ಇರೋದಿಲ್ಲ. ಟ್ಯಾಬ್ಲೆಟು ತೊಗೊತಾ ಇರ್ತೀವಿ, ನಮ್ಗೆ ಕ್ಯಾಲ್ಶಿಯಂ ಬೇಕು ಅಂತ ಹೇಳ್ಬಿಟ್ಟು ಆ ಟ್ಯಾಬ್ಲೆಟ್ ಎಲ್ಲ ಸ್ಟಾಪ್ ಮಾಡಿ ಇದೊಂದು ಡೈಲಿ ಒಂದು ಉಂಡೆ ತಿಂದರೆ ತುಂಬಾ ನಮಗೆ ಯೂಸ್ ಆಗುತ್ತೆ. ಸ್ಕಿನ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಈ ಸಜ್ಜೆ. ಇವಾಗಲೇ ನೀವು ತಡ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thanks.